Hi guys, welcome to my YouTube channel. This is Monday vlog. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮಂಡೇ ಮಾರ್ನಿಂಗ್ ಬೇಗನೆ ಬೆಳಗ್ಗೆ ಎದ್ದು ನನ್ನ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ನನ್ನ ಮಗಳು ಎದ್ದೋಳೋ ಅಷ್ಟರಲ್ಲಿ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿ ಮಲ್ಕೊಂಡಿದ್ದಾಳೆ ಅಂತೇಳಿ. ಅವಳು ಎದ್ದೋಳೋ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಬೇಕು. ಹಾಗೇ ಹೊರ್ಗಡೆ ಹೋದರೆ ಎಷ್ಟು ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ ಅಂದರೆ, ವೆದರ್ ತುಂಬ ಕೂಲಾಗಿತ್ತು ಇವತ್ತು. ಮಗಳು ಎದ್ದೋಳೋ ಅಷ್ಟರಲ್ಲಿ ಪೂಜೆ, ಅಡುಗೆ ಎಲ್ಲ ನನ್ನ ಕೆಲಸಗಳನ್ನ ಮುಗಿಸ್ಕೋಬೇಕು. ನೋಡಿ, ನಮ್ಮ ಮನೆಯ ದೇವ್ರ ಮನೆ ಹೇಗಿದೆ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಮಗುನ ಸ್ಕೂಲಿಗೆ ರೆಡಿ ಮಾಡೋದಂದರೆ ನಮ್ಮ ಮನೇಲಿ ಎಲ್ರಿಗೂ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಅವಳು ಯಾರ ಹತ್ರನೂ ರೆಡಿ ಮಾಡಿಸ್ಕೊಳಲ್ಲ. ಫೈನಲಿ ನಮ್ಮ ಅತ್ತೆ ಹತ್ರ ತಲೆ ಬಾಚ್ಕೊತಾ ಇದ್ದಾಳೆ. ರೆಡಿಯಾಗಿ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ, ಅವಳನ್ನ ರೆಡಿ ಮಾಡೋಷ್ಟರಲ್ಲಿ ನಮ್ಗೆ ಸಾಕಾಗೋಗಿರುತ್ತೆ.
Hi.
Good evening.
Good evening.
Coffee ಆಯಿತಾ?
ಕಾಫಿ ಆಯ್ತಾ?
Hi friends.
ಚಿನ್ನಿ.
ಫ್ರೆಂಡ್ಸ್, ಎಲ್ಲಾರ್ದು ಕಾಫಿ ಆಯಿತಾ ಫ್ರೆಂಡ್ಸ್?
ಎಲ್ಲಾದ್ರು ಕಾಫಿ ಆಯ್ತಾ ಫ್ರೆಂಡ್ಸ್?
ನಾನು ಮಾತಾಡೋಕ್ಕೆ ಬಿಡಲ್ಲ ಅಂತಾಳೆ ನನ್ನ ಮಗಳು. ನಾನು ಮಾತಾಡಬೇಕು ಮಾತಾಡಬೇಕು ಅಂತ ಇರ್ತಾಳೆ.
ನಾನು ಆಟ ಆಡ್ಬೇಕು. ಹಾಯ್ ಫ್ರೆಂಡ್ಸ್, ಪೆನ್ಸ್ ಹಚ್ತೀನಿ ನಾನು. ಊಟ ತಿಂದೆ ನಿದ್ದೆ ಬರಲು, ಇಲ್ಲಾಂದ್ರೆ ಬರಲ್ಲ.
ಪರವಾಗಿಲ್ಲ, ಮಲ್ಕೋಬಾ.
ಇಲ್ಲ.
ಏನಿಲ್ಲ.
ಬೇಕು.
ಆಚೆ ನಡಿ.
ನೋ, ಬೇಕು ಊಟ.
ಬೇಡ, ನಡಿ.
ಇಲ್ಲಾಂದ್ರೆ ನಿದ್ದೆ ಬರಲ್ಲ.
ಯಾರು ಹೇಳಿದ್ದು?
ನಂಗೆ ನಿದ್ದೆ ಬರಲ್ಲ, ಊಟ ತಿಂದೆ ಬರೋದು ಅಂತ ನಂಗೆ.
ಯಾರು ಹೇಳಿದ್ದು?
ನಿದ್ದೆ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, comment, subscribe ಮಾಡಿ.